Hello, welcome back to our channel. ನಮ್ಮ ಚಾನಲ್ನಲ್ಲಿ ಇನ್ನು ಮುಂದೆ ಹೊಸ ಕಂಟೆಂಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ ಹೊಸ ಕಂಟೆಂಟ್ ವಿಡಿಯೋ ಏನು ಅಂತ ಹೇಳಿ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಹಾಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಪ್ರೆಸ್ ಮಾಡಿ. ಮುಂದೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನನ್ನ ಚಾನಲನ್ನು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂತಹ ಸಬ್ಸ್ಕ್ರೈಬರ್ಸ್ಗೆ ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಗೊತ್ತು ನಾನು health related and beauty related video ಮಾಡ್ತಾ ಇದ್ದೆ ಅಂತ. ಬಟ್ ಇದ್ರ ಜೊತೆಗೆ ನಾನು ಹೊಸದಾಗಿ ಬೇರೆ ರೀತಿ ಏನಾದರೂ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಷಯ ಏನು ಅಂತ ಹೇಳಿದ್ರೆ, ನೀವು ಗಂಡ ಹೆಂಡತಿ ಆಗಿರ್ಬೋದು, ಇಲ್ಲ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಲವರ್ಸೇ ಆಗಿರಬಹುದು, ಯಾವುದೋ ಒಂದು ಸಣ್ಣ ವಿಷಯದಿಂದ ಜಗಳ ಆಗಿ ಅಥವಾ ಮನಸ್ತಾಪ ಬಂದಿದ್ದರೆ ಅದನ್ನು ಮಾತಾಡೋದ್ರಿಂದ ಬಗೆಹರಿಯುವಂಥ ವಿಷಯ ಆಗಿದ್ದು ಅಂಥ ಪರ್ಸನ್ ಏನಾದರೂ ದೂರ ಆಗಿದ್ದರೆ, ಆ ಥರದ್ದು ಏನಾದರೂ ಒಂದು ಇನ್ಸಿಡೆಂಟ್ ನಿಮ್ಮ ಲೈಫ್ನಲ್ಲಿ ನಡೆದಿದ್ದರೆ ಖಂಡಿತ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ಕೆಲವೊಮ್ಮೆ ನಮ್ಮ ಈಗೋ ಕೂಡ ಅಡ್ಡಿಯಾಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ಅವಳೇ ಅಲ್ವಾ ಜಗಳ ಮಾಡಿದ್ದು, ಬಂದು ಅವಳೇ ಸಾರಿ ಕೇಳಲಿ, ಅವಳೇ ನನ್ನನ್ನು ಮಾತಾಡಿಸ್ಲಿ, ಅಥವಾ ಅವನೇ ತಾನೇ ನನಗೆ ಹರ್ಟ್ ಮಾಡಿದ್ದು, ನಂದೇನೂ ತಪ್ಪಿಲ್ಲ ಅಂತ ಹೇಳಿದ್ರೆ ಅವನೇ ತಾನೇ ನನಗೆ ಹರ್ಟ್ ಮಾಡಿದ್ದು, ಅವನೇ ಬಂದು ಮಾತಾಡಿಸ್ಲಿ, ಅವ್ನು ಮಾತಾಡಿಸೋವರೆಗೂ ನಾನು ಮಾತಾಡಲ್ಲ. ಈ ರೀತಿ ಏನಾದರೂ ನಿಮ್ಮ ಮಧ್ಯದಲ್ಲಿ ಏನಾದರೂ ಮನಸ್ತಾಪ ಇದ್ದು ಅಥವಾ ಈಗೋ ಅಡ್ಡಿ ಆಯಿತು ಅಂತ ಹೇಳಿದ್ರೆ ಆ ಸಂಬಂಧ ಕಂಟಿನ್ಯೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕೂತು ಮಾತಾಡಿದ್ರೆ ಪ್ರತಿಯೊಂದು ವಿಷಯ ಕೂಡ ಬಗೆಹರಿಯುತ್ತೆ. ಇದೇ ರೀತಿ ಏನಾದರೂ ನಿಮ್ಮ ಲೈಫ್ನಲ್ಲೂ ನಡೆದಿದ್ರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬೋದು. ಯಾವ ರೀತಿ ಅಂತ ಹೇಳಿದ್ರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಪಕ್ಕದಲ್ಲಿ ಸೈಡಲ್ಲಿ ನಾನು ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ನೀವು ಅದನ್ನು ನನಗೆ ಟೈಪಿಂಗ್ ಮುಖಾಂತರ ನಿಮ್ಮ ಸ್ಟೋರಿನ ನೀವು ನನ್ನ ಜೊತೆ ಹೇಳ್ಕೋಬಹುದು. ನಿಮಗೇನು ಅಡ್ಡಿ ಇಲ್ಲ ಅಂತ ಹೇಳಿದ್ರೆ ಅದನ್ನು ನನ್ನ ಚಾನಲಲ್ಲಿ ಹೇಳ್ತೀನಿ. ಸೊ ಹಾಗೆ ಸಣ್ಣ ಕಿವಿ ಮಾತಿನೊಂದಿಗೆ ನಾನು ನಿಮಗೆ ನನ್ನ ಚಾನಲಲ್ಲಿ ಆ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನಿಮ್ಮ ಸ್ಟೋರಿಯನ್ನು ನನಗೆ ವಾಟ್ಸಪ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮಧ್ಯೆ ಆಗಿರ್ಬೋದು ಅಥವಾ ಫ್ಯಾಮ್ಲಿ ಮಧ್ಯೆ ಆಗಿರ್ಬೋದು, ನಿಮಗೇನಾದರೂ ಹರ್ಟ್ ಆಗಿದ್ದರೆ, ಸೊ ಫ್ರೆಂಡ್ಸಿಂದನೇ ಹರ್ಟ್ ಆದರೆ ನಾವು ಯಾರಿಗೆ ಹೇಳೋಣ ಅಲ್ವಾ? ಸೊ ಆ ಥರ ಏನಾದರೂ ಇನ್ಸಿಡೆಂಟ್ ನಡೆದಿದ್ದರೆ ಅದನ್ನು ಕೂಡ ನೀವು ನನಗೆ ವಾಟ್ಸಪ್ ಮುಖಾಂತರ ತಿಳಿಸ್ಬೋದು. ಸೊ ಅದನ್ನು ಕೂಡ ನಾನು ಸ್ಟೋರಿಯಾಗಿ ಹೇಳ್ತೀನಿ ನಾನು ನನ್ನ ಚಾನಲಲ್ಲಿ. ಮತ್ತು ಕೊನೆಯದಾಗಿ ಒಂದು ಸಣ್ಣ ಕಿವಿ ಮಾತಿನೊಂದಿಗೆ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತೀನಿ. ಈ ಪ್ರಪಂಚದಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಖುಷಿನೇ ಆಗಿರ್ಬೋದು ಅಥವಾ ದುಃಖನೇ ಆಗಿರ್ಬೋದು ಅಥವಾ ವ್ಯಕ್ತಿನೇ ಆಗಿರಬಹುದು ಅಥವಾ ಯಾವುದೇ ಒಂದು ವಿಷಯ ಕೂಡ ಆಗಿರಬಹುದು ಅಲ್ವಾ? ಯಾವುದು ಕೂಡ ಶಾಶ್ವತ ಅಲ್ಲ ಇಲ್ಲಿ. ಹಾಗಿದ್ದಾಗ ನಾವು ಅದನ್ನು ಸ್ಟ್ರಾಂಗಾಗಿ ನಾವು ಅದನ್ನು ಫೇಸ್ ಮಾಡಬೇಕು. ಒಂದೇ ವಿಷಯದ ಬಗ್ಗೆ ಯೋಚನೆ ಮಾಡಿಕೊಂಡು ಮಾಡಿಕೊಂಡು ಮನಸ್ಸು ನೆಮ್ಮದಿ ಎರಡೂ ಹಾಳಾಗುತ್ತೆ.
ಆದ್ದರಿಂದ ನೀವು ತಿಳ್ಕೋಬೇಕಾಗಿರೋದು ಒಂದೇ, ಪ್ರೀತಿ, ಪ್ರೇಮ ಅಥವಾ ಇನ್ನೊಂದು ಮತ್ತೊಂದು ಅಲ್ಲ ಜೀವನ. ಆದ್ದರಿಂದ ಪ್ರೀತಿ, ಪ್ರೇಮ, ನೋವು, ನಲಿವು ಇದು ಒಂದೇ ಅಲ್ಲ ಜೀವನ, ಇದು ನಮ್ಮ ಜೀವನದ ಒಂದು ಭಾಗ ಅಷ್ಟೇ. ನಾವು ಈ ಭೂಮಿ ಮೇಲೆ ಹುಟ್ಟಿರೋದಕ್ಕೆ ಖುಷಿ ಪಡಬೇಕು. ಈ ಭೂಮಿ ಮೇಲೆ ನಾವು ಹುಟ್ಟಿರೋದು ಒಳ್ಳೆಯ ವಿಷಯಗಳನ್ನು ಹಂಚೋದಕ್ಕೆ, ಹಾಗೆ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ. ಆದರೆ ಒಳ್ಳೆಯದನ್ನು ಮಾಡಿ, ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದಂತೂ ಯಾರಿಗೂ ಬಯಸಬೇಡಿ, ಕೆಟ್ಟದ್ದು ಯಾರಿಗೂ ಮಾಡೋಕ್ಕೂ ಹೋಗಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಟೈಮ್. ಕೊನೆಯದಾಗಿ ಏನು ಅಂತ ಹೇಳಿದ್ರೆ, ಈ ನಂಬರ್ಗೆ ಯಾರು ಕಾಲ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಹೇಳಿದ್ನಲ್ಲ ಆಲ್ರೆಡಿ ನಾನು, ನಿಮ್ಮ ಸ್ಟೋರಿ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಅದನ್ನು ವಾಟ್ಸಪ್ನಲ್ಲಿ ಟೈಪಿಂಗ್ ಮುಖಾಂತರ ನನಗೆ ಕಳಿಸಿ. ಹಾಗೆ ಆ ಚಾನಲಲ್ಲಿ ಆ ಪರ್ಸನ್ ಹೆಸರಾಗಿರ್ಬೋದು ಅಥವಾ ನಿಮ್ಮ ಹೆಸರನ್ನೇ ಆಗಿರ್ಬೋದು, ನಾನು ಅದರಲ್ಲಿ ಹೇಳಬೇಕು ಬೇಡ ಅನ್ನೋದನ್ನು ಕೂಡ ತಿಳಿಸಿ. ನೆಕ್ಸ್ಟ್ ಮತ್ತೆ ನಾನು ನಿಮ್ಮ ಕಥೆಯ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Thank you for watching. Have a nice day.